Bhalki ತಾಲೂಕಿನ ಲಖಣಗಾಂವ್ ಸಮೀಪದ ಮಾಂಜ್ರಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಸತತವಾಗಿ ಸುರಿದ ಮಳೆ ಹಾಗೂ ಜಲಾಶಯದಿಂದ ನದಿಗೆ ನೀರು ಬಿಟ್ಟಿರುವಂತಹ ಕಾರಣದಿಂದಾಗಿ ಈ ಸೇತುವೆ ಮುಳುಗಡೆಯಾಗಿದ್ದು ಸಂಚಾರ ಸ್ಥಗಿತಗೊಂಡಿದೆ. ಲಖಣಗಾಂವದಿಂದ ಸೋನಾಳ್ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ಬ್ರಿಡ್ಜ್ ಇದಾಗಿದ್ದು ಮೇಲಿಂದ ನೀರು ಹರಿಯುತ್ತಿರುವ ಕಾರಣದಿಂದ ಸಾರ್ವಜನಿಕರ ಸುರಕ್ಷತೆ ದೃಷ್ಟಿಯಿಂದ ಸಂಚಾರವನ್ನು ಬಂದ್ ಮಾಡಲಾಗಿದೆ. ಇನ್ನು ಸ್ಥಳಕ್ಕೆ ತಹಶೀಲ್ದಾರ್ ಮಲ್ಲಿಕಾರ್ಜುನ್ ವಡ್ಡನ್ಕೇರಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮಸ್ಥರು ದನಕರುಗಳು ಸೇತುವೆ ಮುಳುಗಡೆ ಸ್ಥಳಕ್ಕೆ ಬಾರದೆ ಜಾಗರೂಕತೆಯಿಂದ ಇರಬೇಕು, ಯುವಕರು ಸೇತುವೆ ಬಳಿ ಬಂದು ಸೆಲ್ಫಿ ತೆಗೆಯಬಾರದು, ಸೇತುವೆ ಮೇಲಿಂದ ನೀರು ಹರಿಯುತ್ತಿದ್ದು ಯಾರು ಕೂಡ ಸೇತುವೆ ಮೇಲೆ ಸಂಚರಿಸದಂತೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಾಗಿದೆ ಅಂತ ಪೊಲೀಸರು ನೀರು ಕಡಿಮೆಯಾಗುವವರೆಗೂ ಜನರು ಓಡಾಡದಂತೆ ನೋಡಿಕೊಳ್ಬೇಕು ಅಂತ ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಅಲ್ಲೇ ಸ್ಥಳದಲ್ಲಿ ಹಾಜರಿದ್ದರು. ನಮ್ಮ ಪ್ರತಿನಿಧಿ ದೀಪಕ್ ಅವರು ನೇರವಾಗಿ ಸ್ಥಳದಿಂದಲೇ ಒಂದು ಪ್ರತ್ಯಕ್ಷ ವರದಿ ಒಂದನ್ನು ಕೊಟ್ಟಿದ್ದಾರೆ. ಬನ್ನಿ ಕ್ವಿಕ್ ಆಗಿ ಅವರ ವರದಿಯನ್ನ ನೋಡೋಣ.
ಸತತವಾಗಿ ಸುರಿದಂತಹ ಮಳೆ ಒಂದ್ ಕಡೆ, ಇನ್ನೊಂದ್ ಕಡೆ ಜಲಾಶಯದಿಂದ ನೀರನ್ನ ನದಿಗೆ ಹರಿಬಿಟ್ಟಿರುವ ಹಿನ್ನೆಲೆಯಲ್ಲಿ ಭಾಲ್ಕಿ ತಾಲೂಕಿನ ಲಖಣಗಾಂವ್ ಗ್ರಾಮದ ಬಳಿ ಇರುವಂತಹ ಸೇತುವೆ ಮುಳುಗಡೆಯಾಗಿದೆ. ಸೇತುವೆ ಮೇಲಿಂದ, ಈ ಬ್ರಿಡ್ಜ್ ಮೇಲಿಂದ ನೀರು ಹರಿತಾ ಇರುವುದರಿಂದಾಗಿ ಸಂಚಾರ ಕೂಡ ಸ್ಥಗಿತಗೊಳಿಸಲಾಗಿದೆ. ಈ ಒಂದು ಸ್ಥಳಕ್ಕೆ ತಹಸೀಲ್ದಾರ್ ಮಲ್ಲಿಕಾರ್ಜುನ್ ವಡ್ಡನ್ಕೆರೆ ಅವರು ಭೇಟಿ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿರ್ತಕ್ಕಂಥ ಸ್ಥಳೀಯರಿಗೂ ಕೆಲ ಮಾಹಿತಿಯನ್ನ, ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಒಂದು ನೀರಿನ ಮಟ್ಟ ಕಡಿಮೆ ಆಗುವವರೆಗೆ, ಸೇತುವೆ ಮೇಲಿಂದ ಹರಿತಾ ಇರುವಂತಹ ನೀರು ಕಡಿಮೆ ಆಗುವವರೆಗೆ ಯಾರು ಕೂಡ ಅದರ ಮೇಲೆ ಸಂಚಾರ ಮಾಡದಂತೆ, ಜೊತೆಗೆ ಈ ಮಧ್ಯದಲ್ಲಿಯೂ ಕೂಡ ಕೆಲ ಯುವಕರು ಅಲ್ಲಿ ಬಂದು ಸೆಲ್ಫಿಯನ್ನ ತೆಕ್ಕೊಳ್ಳೋದನ್ನ ಮಾಡ್ತಾ ಇದ್ರು. ಅದನ್ನ ಕೂಡ ಮಾಡದ ಹಾಗೆ ಅಲ್ಲಿ ಸ್ಥಳದಲ್ಲಿರುವಂತಹ ಪೊಲೀಸರಿಗೆ ತಿಳಿಸಿದ್ದಾರೆ, ಕ್ರಮವನ್ನ ಕೈಗೊಂಡಿದ್ದಾರೆ. ಸೇತುವೆ ಮೇಲೆ ಯಾರು ಕೂಡ ಸಂಚಾರ ಮಾಡದ ಹಾಗೆ, ಯಾಕಂದ್ರೆ ನೀರಿನ ರಭಸ ಹೆಚ್ಚಿನ ಹೆಚ್ಚಿಂದಿರುವುದರಿಂದಾಗಿ ರಭಸದಲ್ಲಿ ನೀರಿನಲ್ಲಿ ಕೊಚ್ಕೊಂಡು ಹೋಗುವಂತ ಸಾಧ್ಯತೆಗಳಿರ್ತದೆ. ಹಾಗಾಗಿ ಅದನ್ನ ಮುಂಜಾಗ್ರತಾ ಕ್ರಮವಾಗಿ ಯಾರು ಕೂಡ ಈ ಒಂದು ಸೇತುವೆ ಮೇಲೆ ಸಂಚಾರ ಮಾಡದಂತೆ ಈಗಾಗಲೇ ಕ್ರಮವನ್ನ ವಹಿಸಲಾಗಿದೆ. ಲಖಣಗಾಂವದಿಂದ ಏನು ಮುಂದೆ ಸೊನಾಳ್ ಗ್ರಾಮಕ್ಕಿರ್ಬೋದು, ಲಖಣಗಾಂವದಿಂದ ಮುಂದೆ ಕಮಲ್ ನಗರ್ಗೆ ಹೋಗುವಂತ ರಸ್ತೆ ಇದಾಗಿದ್ದು, ಈ ಸೇತುವೆ ಮೇಲಿಂದ ನೀರು ಕಡಿಮೆ ಆಗುವವರೆಗೆ ಸಂಚಾರವನ್ನ ಬಂದ್ ಮಾಡಿದ್ದಾರೆ, ಸ್ಥಗಿತಗೊಳಿಸಿದ್ದಾರೆ. ನೀರಿನ ಮಟ್ಟ ಕಡಿಮೆ ಆದ ಬಳಿಕ ಮತ್ತೆ ಸಂಚಾರ ಆರಂಭ ಆಗಲಿದೆ ಅನ್ನುವ ಮಾಹಿತಿ ಕೂಡ ಕೊಟ್ಟಿದ್ದಾರೆ.